ನನ್ನ ಗಂಡ ಮನೆಯಾಗೋ ನಮ್ಮ ಅತ್ತನ ಇದು ನಮ್ಮ ಅಣ್ಣನ ನಮ್ಮ ಅತ್ತಿಗೆ ನೋಡಕ್ಕೆ ಹೋಗ್ತೀನಿ ಅಂದ್ರೆ ಬಿಡ್ತಾರೋ ಬಿಡಕ್ಕಿಲ್ಲ. ಇಲ್ಲ ಕುಂತ್ಕೊಬೇಕು, ಏನು ಮಾಡೋದು ಅನ್ನೋದ ಅರ್ಥ ಆಗೋಲ್ದು.
ನಂಗ ಅಂತ ನೋಡಿ ಹುಡುಗಿನ ಇವ್ರ ಅಣ್ಣ ಪಟಾಸ್ಕ ಮದುವೆ ಆಗೋನಲ್ಲ, ಹೋಯ್ತೀನಿ ಹೋಯ್ತೀನಿ. ಅವ್ರ ಅಣ್ಣನ ಮನೆಯಾಗ ಹೆಂಗಾರು ನುಸುಳ್ಕೋಬೇಕು. ಈಗಿನ ಕರ್ಕೊಂಡು ಹೋಗ್ತೀನಿ ನಮ್ಮ ಅಪ್ಪನ ಓನ್ ಎದುರಾಕೊಂಡು. ಅವಾಗ ಇರೋದೊಳಗ ನರ್ಕ ಅಂದ್ರೆ ಏನು ಅಂತ ತೋರಿಸ್ತೀನಿ ಆ ಪುಷ್ಪಂಗ. ಏನೇ ಚಿನ್ನಮ್ಮ, ನಿಮ್ಮ ಅಣ್ಣ ಮದುವೆ ಆಗೋನಂತೆ, ಊರು ನೋಡಕ್ಕೆ ಹೋಗಕ್ಕಿಲ್ವೇನೆ? ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣನವೇ? ಹಾಂ, ನಿಮ್ಮಮ್ಮ ಒಳಗೊಳಗ ಇದ್ರಲ್ಲಿ ನ್ಯಾಯದಲ್ಲಿ ಮದುವೆ ಮಾಡ್ಬಿಟ್ಲಂತೆ ತಗ. ನಮ್ಮ ಅಪ್ಪನ ಕರೆದಿದ್ರೆ ಹೇಳ, ನ್ಯಾಯಕ್ಕೆ ಬರಕಿಲ್ಲ ಅಂತ ಅಂದಿದ್ದ ನಮ್ಮಪ್ಪ. ಹೋಗಿ ಬರ್ಬೇಕಿತ್ತು.
ಏನ್ರಿ ನಾನು ಕಿಂಡಲ್ ಮಾಡಕ್ಕೆ ಬಂದಿರೇನ? ಹ್ಞೂ, ಮಾಡ್ಕೊಳ್ರಿ ಮಾಡ್ಕೊಳ್ರಿ, ಮಾಡ್ಕೊಳಂಗಿದ್ದೀನಿ ಮಾಡ್ಕೊಳ್ರಿ. ಏನು ಮಾಡೋಕ್ಕಾಗೋಲ್ದು, ಮಾಡ್ಕೊಳ್ರಿ. ನಿಮ್ದಾ ಸರಿ ಅಂತಂದ್ರ ಒಳ್ಳೇದೈತಿ.
ಚಿನ್ನು, ನಾನು ಕಿಂಡಲ್ ಮಾಡ್ತೀನೇನ? ನಿಮ್ಮ ಅಣ್ಣನ ಮನೆಗೆ ಹೋಗ್ಬೇಕಂತ ನಿನ್ಗೂ ಆಸೆ ಐತಲ್ಲ, ಬಾ ನಾನು ಬರ್ತೀನಿ ಜೊತೆ ಅಕ್ಕ. ಹಾಂ, ಇದು ನಿಮ್ಮ ಅಣ್ಣ ನೋಡಿ ಖುಷಿ ಪಡ್ತಾನೆ, ತಂಗಿ ತಂಗಿ ಗಂಡ ಇಬ್ರು ಬಂದವ್ರೆ ಅಂತೇಳಿ. ನಡಿ ಹೋಗಿ ಬರುವಂತೆ, ಅದ್ರಾಗೇನೈತೆ, ಅಪ್ಪ ಅವ್ನಿಗೆ ಹೇಳ್ಬಿಟ್ಟು ಹೋಮ.
ರೀ ರೀ, ನೀವು ದಿಟ ಹೇಳಕತ್ತೀರ, ನನ್ನ ಜೊತೆಗೆ ನೀವು ಬರ್ತೀರಾ ನಮ್ಮ ಮನೆಯಾಕ? ನಿಜ ಹೇಳ್ತಿದ್ರ ನಮ್ಮ ಮನೆಯಾಗ ನೀವು ಬರ್ತೀರಾ? ಅಯ್ಯೋ, ನನ್ನ ಕೈಲಂತೂ ನಂಬಕ್ಕಾಯ್ತಿಲ್ರಿ. ಇದು ನಿಜಾನಾ? ನಿಜಾನಾ ನೀವು ಹೇಳ್ತೀರಾ ದಿಟಾನಾ?
ನಾನು ಯಾಕೆ ಸುಳ್ಳು ಹೇಳಿ ಚಿನ್ನು ಮರಿ? ನಾನು ನಿನ್ನನ್ನು ಬಿಟ್ಟು ಬರ್ತೀನ? ಬಾ, ಇಬ್ರು ಹೋಗಿ ಬರೋಣಂತೆ. ಅವ್ವ ಅಪ್ಪನ ಕೂಗ್ತೀನಿ ಇರು, ಇಬ್ರಿಗೆ ಹೇಳ್ಬಿಟ್ಟು ನಾನು ನೀನು ಇಬ್ರು ಹೋಗಿ ಬರುವಂತೆ. ಪಟ್ನ ಮುಖ ತೊಳ್ಕೊಂಡು ರೆಡಿಯಾಗಿ ಬಂದ್ಬಿಡೋಗೆ ಬಂಗಾರ. ಯವ್ವ ಯಪ್ಪ, ಬರ್ರಿಲ್ಲ ಇಬ್ರು ಹೊರಕ ಒಂಚೂರು.
ಏನಲ್ಲ ನಿನ್ನ ನೆಂಟ್ರು ಈಟೊಂದು ಅಲ್ಲಿ ಕಿರಿತಾವಳೆ, ಏನಪ್ಪ ಇವತ್ತು? ಹ್ಞೂ, ಅಲ್ಲೊಳಕ ಕಿಂಡಿ ಗಿಂಡಿ ಒಳಕ ಹೋಗಿ ಏನೋ ಸೊಲ್ಗಿಲ್ಲ ಕುಂತ್ಕೊಂಡು ಕಕ್ಕ ಕಿಕ್ಕ ಮಾಡ್ಬಿಟ್ಟ ಹುಷಾರನ ಬಾಯಲ್ಲಿ ಮುಚ್ಚನ. ಹ್ಞೂ, ಮೂರತ್ತು ಅಲ್ಲಿ ಕಿರಿ ಅದೇ ಆಗ್ಬಿಟ್ಟೈತಿ. ಏನು ಈಟೊಂದು ಖುಷಿ ಆಗ್ಬಿಟ್ಟವಳು ನಿನ್ನ ನೆಂಟ್ರು, ಇಷ್ಟು ಖುಷಿ ಆಗಂಥದ್ದು ಏನಪ್ಪ ಇವತ್ತು ವಿಶೇಷ?
ಏನಲ್ಲ ಇವತ್ತು ಆ ಎಂಟ್ರ ಪಕ್ಕ ನಿಂತ್ಕೊಂಡು ಇಷ್ಟು ಅಲ್ಕಿರಿಸ್ತೀರಿ ಏನಪ್ಪ? ಅಷ್ಟು ನಗು ಅಂತದ್ದು ಆಗಿರೋದು. ಎಂಟ್ರನ್ನ ಏನು ಬಿಟ್ಕೊಡೋದೇ ಇಲ್ಲ ಅನ್ನೋ ಥರ ಕಾಣ್ತೀಯಲ್ಲಪ್ಪ, ಹಿಂಗೆ ಅಲ್ಕಿರ್ಕೊಂಡು ನಿಂತಿ ಏನಾಯ್ತಪ್ಪ ಇಷ್ಟು ಅಲ್ಕಿರುವಂಥದ್ದು? ಅಪ್ಪಯ್ಯ ಅವಯ್ಯ, ನಾನು ಇವತ್ತು ಮತ್ತೆ ಮನೆಯಾಗ ಹೋಗ್ತಾವನೆ. ಹ್ಞೂ, ಹೆಂಗಿದ್ರು ಇವ್ರ ಅಣ್ಣನ ಚಿನ್ನ ಮುತ್ತನವೇ ಮದುವೆ ಆಗೋನಲ್ಲ, ಅದಕ್ಕೆ ಚಿನ್ನಮ್ಮನ ಕರ್ಕೊಂಡು ಹೋಗಿ ಬರುಮ ಅಂತ ಅನ್ಕೊಂಡಿನಿ. ಹೋಗಿ ಬರ್ತೀನಿ ಕಣ ಅಪ್ಪಯ್ಯ. ಹ್ಞೂ, ನಾನು ನನ್ನ ಹೆಂಡ್ರುವೆ ನಮ್ಮ ಅತ್ತೆ ಮನೆಯಾಗ ಹೋಗ್ತೀವಿ. ಅಲ್ಲ, ನನ್ನ ಮಗ ಏನು ಹೇಳಕತ್ತಾನ? ಅವ್ರ ಅತ್ತೆ ಮನೆ ಅನ್ನಕತ್ತಾನ. ಹಾಂ, ಅವ್ರ ಮನೆಗೆ ಹೋಗುವಂಥದ್ದು ಏನೈತಿ? ಒಬ್ಬೊಬ್ಬ ಭಾರಿ ಚತ್ರಿ ಬಿಲ್ಲಿ ಅವನಪ್ಪ ನನ್ನ ಮಗ. ಅವ್ರ ಮನೆಗೆ ಹೋಗ್ತಾವನೆ, ಎದಕ್ಕೆ ಹೋಗ್ತಾನೆ ಅವ್ರ ಮನೆ ಅಕ್ಕ? ಹಾಂ, ಹೋಗುವಂಥದ್ದು ಏನೈತಿ? ಓ ಉಳ್ಗಾಲಿಲ್ಲಪ್ಪ ನನ್ಗ. ಏನು ಹಿಂಗೆ ಹೇಳಕತ್ತಾನ ಇವನು?
ಅಲ್ಲ, ನನ್ನ ಮಗಂಗ ಅವ್ರ ಅತ್ತ ಮನೆ ಅಂದ್ರೆ ಇಡ್ಸೈತಿರ್ಲಿಲ್ಲ, ಅಷ್ಟು ತಲೆಯಾಗ ತುಂಬಿದೆ. ಇವಾಗೇನು ಹಿಂಗ ಅನ್ಕತ್ತಾನ? ಇವಳೇನಾರು ಮಾಟ ಗಿಟ ಮಾಡಿಸ್ಕೊಂಬಂದ್ಬಿಟ್ಲ? ಕೊಳ್ಳೆಗಾಲಕ್ಕೆ ಹೋಗಿದ್ಲ? ಇಲ್ಲ ಅಂದ್ರ ಈ ಕಡೆ ಎಲ್ಲರೂ ಮಾಟ ಮಂತ್ರ ಮಾಡ್ತಾರ. ಎಲ್ಲಿ ಮಾಟ ಮಂತ್ರ ಮಾಡಿಸ್ಕೊಂಬಂದಿದ್ಲು? ಒಬ್ಬ ನನ್ನ ಮಗ ಒಪ್ಕೊಂತವನ, ಹೋಗ್ತೀನಿ ಅಂತ ಹೇಳಿ ಹೇಳಕತ್ತಾನ. ಒಬ್ಬೊಬ್ಬ ಇವಳು ಭಾರಿ ಛತ್ರಿ ಬಿಲ್ಲಿ ಅವಳಪ್ಪ. ಹಾಂ, ನನ್ನ ಮಗ ದಿಟ ಹೋಗ್ತಾನ ಅವ್ರ ಅಟ್ಟಿಯಕ್ಕ. ಬೇಡ ಅಂತ ಪೊಯ್ಯು ಮೈರು. ಹ್ಞೂ, ಮಾಟ ಮಂತ್ರ ಮಾಡಿಸ್ಕೊಂಬಂದು ಏನೋ ಪುಡಿನ ಏನೋ ಹಾಕಿರೋಂಗ ಅವಳ, ಅದಕ್ಕೆ ಹಿಂಗ ಅನ್ನಕತ್ತಾನ. ಏನೆಲ್ಲ ಯಾರ ಮನೆ ಕಾಲ ಹೋಗೋದು, ಕಾಲ ಕಾಲು ಮುರಿದು ಬಿಡ್ತೀನಿ ನೋಡ. ಹ್ಞೂ, ನೀನು ಎಳ ಮಗ ಅಲ್ಲ, ಮುಚ್ಕೊಂಡು ಹೇಳ್ದಷ್ಟು ಕೇಳು. ಹಾಂ, ಅವ್ರ ಮನೆಗೂ ನಮಗೂ ಆಗಕ್ಕಿಲ್ಲ ಅಂದಮೇಲೆ ಹೋಗು ಕುಡ್ದು ಎದಕ್ಕೋಯ್ತಿ? ಹೋಗುವಂಥದ್ದು ಏನೈತಿ? ಹಾಂ, ಮಾರಿ ಮಿಡ್ಬಿಡ್ತಾಟ ಆಡ್ತಿ ಏನ ಬೋಳಿ ಮಗನ ನೀನು? ಹಾಂ, ಹೋಗ್ತೀನಿ ಅಂತ ಕೇಳ್ತಿ. ಏ, ನಾನು ಒಟ್ಕನ್ನ ಇಡಕ್ಕಿಲ್ಲ ನಿನ್ಗ, ನಾಟಕ ಮಾಡ್ತೀನಿ ನನ್ನ ಹತ್ರನೇ ನೀನು. ಸುಳ ಮಗನ, ಅಲ್ಕಟ್ ನನ್ನ ಮಗನ, ಹೋಗುವಂಥದ್ದು ಏನೈತಿ?
ಏ ಚಿನ್ನಮ್ಮ, ನೀನೇನು ಬೇಜಾರ ಬೇಡ, ಕುಂತ್ಕಳೆ. ಹ್ಞೂ, ನಾನು ಕರ್ಕೊ ಹೋಗೋದು, ಹೋಗಿ ರೆಡಿಯಾಗಿ ಬರೋಗ ಅಂತ ಹೇಳಿದ್ದು. ಹೋಗು ಪಟ್ಟ, ಹೋಗಿ ಬಟ್ಟೆ ಹಾಕೊಂಡು ರೆಡಿಯಾಗಿ ಬಾ ಅಂತ ಹೇಳಿದ್ದು. ಒಯ್ದಾಗು ಚಿನ್ನಮ್ಮ. ಹ್ಞೂ, ಹೋಗಿ ರೆಡಿಯಾಗಿ ಬರೋಗು. ನಮ್ಮಪ್ಪ ನಮ್ಮ ಮಾತು ತಲೆಗೆ ಹಚ್ಕೊಳಕ್ಕೆ ಹೋಗ್ಬೇಡ, ಹೋಗು.
ಅಲ್ರಿ, ಅತ್ತೆ ಮಾವಂಗೆ ಇಷ್ಟ ಇಲ್ದಂಗೆ ಹೋದ್ರ ಆಮ್ಯಾಗ ಮುಂದೆ ಒಂದು ಮಾತು ಬರ್ತಾವ, ಬೇಡ ಬಿಡ್ರಿ. ಹಾಂ, ನಾನೇ ಬರಕಿಲ್ಲ ಸುಮ್ಕ, ಇಲ್ಲ ಇರ್ತೀನಿ ಬಿಡ್ರಿ. ಹಾಂ, ಹೋಗುವಂಥದ್ದು ಏನಿಲ್ಲ ಬಿಡ್ರಿ. ಹಾಂ, ಇನ್ನೊಂದ್ಕಿತ ಯಾವಾಗ್ಲಾರು ಎಲ್ಲ ಒಂದಾದ್ಮ್ಯಾಗ ಹೋದ್ರಾಯ್ತು ಬಿಡಿ, ಇವಾಗೇನು ಹೋಗೋದಂಥದ್ದೇನಿಲ್ಲ.
ನಿಂಗೆ ಗಂಡ ಹೇಳಿದ ಮತ್ತೆ ಕೇಳ್ತೀಯೋ, ನಿಮ್ಮ ಮತ್ತೆ ನಿಮ್ಮ ಹೇಳಿದ ಮತ್ತೆ ಕೇಳ್ತೀಯೋ? ಪಟ್ನ ಹೋಗಂತ ಹೇಳಿದ್ದು, ಹೋಗಿ ರೆಡಿಯಾಗಿ ಬರೋಗು, ಹೋಗು.
ಸರಿ ರೀ, ಆಯ್ತು, ರೆಡಿಯಾಗಿ ಬರ್ತೀನಿ ರೀ.
ಯವಯ್ಯ ಯಪ್ಪಯ್ಯ, ನೀನು ನನ್ನ ಏನು ಅನ್ಕೊಂಬಿಟ್ಟು? ನಾನು ಅವ್ರ ಮನೆಯಾಕ ಏನು ಉಣ್ಣಕ ತಿನ್ನಕ್ಕೆ ಹೋಗ್ತಾವನೆ ಅನ್ಕೊಂಬಿಟ್ಟು ಏನ? ನನ್ಗೆ ಇರೋ ದ್ವೇಷ ನಾನು ಈಗೀಗದಲ್ಲಪ್ಪಯ್ಯೋ. ಅವ್ರ ಮನ್ಯಾಗ ಹೋಗಿ ಆ ಪುಷ್ಪ ಬಂದಾಳ, ಆ ಪುಷ್ಪ ಹೊಟ್ಟೆ ಉರ್ಸ್ಕೊಂಡ್ರೆ ಅವ್ಳ ಗಂಡನ ಹೊಟ್ಟೆ ಉರ್ಸ್ಕೊಂಡಂಗ. ಅದಕ್ಕೆ ಹೋಗಕತ್ತಾನೆ. ಅದಕ್ಕೆ ನಿಮ್ಗಳ ಜೊತೆ ಹೇಳಿದ್ರೆ ಎಲ್ಲಿ ಬೈತೀರ ಅಂದ್ಬಿಟ್ಟು ಅವಳು ಹೋದ್ಮೇಲೆ ಹೇಳ್ದೆ ನೋಡ್ರಿ. ಇಂಥವು ಮಾಡಿದ್ರಾರ್ವ ಅವರೆಲ್ಲ ಉರಿಬೇಕು. ಒಳಗಿಂದ ನಮ್ಗೆ ಎಷ್ಟು ಮೋಸ ಮಾಡಿದ್ಲು ಅವಳು, ಅವಳು ಒಳಗಿಂದ ಸಾಯ್ಬೇಕು ಅವಳು.
ಹೌದಲ್ಲ ಮಗನೇ, ನೀನು ಈ ಕೆಲ್ಸಕ್ಕೆ ಹೋಗ್ತಿರೋದು ಮತ್ತೆ ಹೋಗ್ಬಾರಾಗು. ಹ್ಞೂ, ಜೈಶಾಲಿ ಆಗ್ಬಾ. ಹ್ಞೂ, ಅವ್ರ ಮನೆ ಎಕ್ಕುಟ್ಟೋಗ್ಬೇಕು ಬಡ್ಡೆ ಇಕ್ಲದು. ನಿನ್ನ ಮದುವೆ ಆಗಕ್ಕಿಲ್ಲ ಅಂದ್ಲವಳು. ಹ್ಞೂ, ನೀನು ಅಂತೇವನು ಇಂತೇವನು ನನಗೆ ಬೇಡ ಅಂತಂದ್ಲು. ಮದುವೆಗೆ ಮುಂಚೆ ಮುಟ್ಟಕ್ಕೊತ್ತಿ ಅಂದ್ಲು. ಮದುವೆಗೆ ಮುಂಚೆ ಮುಟ್ಟಿದ್ರೇನು, ಮದುವೆ ಆದ್ಮೇಲೆ ಮುಟ್ಟಿದ್ರೇನು, ಮುಟ್ಟೆ ಮುಟ್ಟಂದ್ರೆ ತಾನೇ ಗಂಡ. ಹಾಂ, ಮುಟ್ಟಿಸ್ಕದೆ ಹೋದ್ಲು ಬಿಡುವತ್ತಾಗ. ಹಾಂ, ಇವಳನ್ನ ಇಟ್ಕೊಂಡು ಅವಳನ್ನ ಹೊಟ್ಟೆ ಅಷ್ಟೇ.
ಹ್ಞೂ ಕಣವಯ್ಯ, ಅವಳು ಬರ್ತಿರಂಗಳು ನಗ್ಬೇಡ್ರಿ, ಕ್ವಾಪ್ತಲೇ ಇರ್ರಿ. ಹ್ಞೂ, ನನ್ನ ಹೋಗ್ಬೇಡ ಅಂತಂದ್ರೆ ಹೋಗ್ತಾವನೆ ಹಂಗ ಹಿಂಗ ಅಂತ ಬೈರಿ. ಸುಮ್ಕಿರ್ರಿ, ನಗ್ಬೇಡ್ರಿ ನಗ್ಬೇಡ್ರಿ.
ನಂಗೆ ಅಣ್ಣ ನೋಡಿದ್ರೆ ಹೋಗು ಮಾನಕತನ್ನ, ಮತ್ತೆ ನೋಡಿದ್ರೆ ಇಷ್ಟು ಗರಂ ಆಗೋರೆ ಕಳಿಸ್ತಾರ ನಿಜವಾಗ್ಲೂ. ಏನು ಮಾಡೋದು?
ಸರಿ ಕಣಪ್ಪಯ್ಯ ಅವಯ್ಯ, ಕರ್ಕೋಗ್ಬತ್ತೀನಿ. ಚಿನ್ನಮ್ಮ ಬಂದ್ಲು, ರೆಡಿಯಾಗಿ ಬಂದಾಳೆ, ಕರ್ಕೊಂಡು ಹೋಗ್ಬತ್ತೀನಿ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಕಣಪ್ಪಯ್ಯ ಅವಯ್ಯ, ಹುಷಾರು ಹೊಟ್ಟಿತಕ. ಉದ್ದಾರ ಆಗಕ್ಕಿಲ್ವೋ, ಉದ್ದಾರ ಆಗಕ್ಕಿಲ್ಲ ನೀನು. ಅಪ್ಪ ಅವನ ಎದುರಾಕೊಂಡು ಹೋಗಕತ್ತಿ, ಉದ್ದಾರ ಆಗಕ್ಕಿಲ್ಲ. ಹಾಂ, ಹೆಂಡ್ತಿ ಮತ್ತೆ ಅವು ಹೆಚ್ಚಾಯ್ತಲ್ಲ ನಿನ್ಗೆ. ಹಾಂ, ಅವ್ರ ಮನ್ಯಾಗ ಹೋಗ್ಬೇಡಕ್ಕಲ್ಲ, ನನ್ಗೆ ನೇ ಮಾಡೋರು ಅಂದ್ರೆ ಅವ್ರ ಮನ್ಯಾಗ ಹೋಗ್ತಿದ್ದಿ. ಹೋಗು ಹೋಗು, ಅನ್ಬೋಸ್ ಬತ್ತಿ. ಹಾಂ, ಅಪ್ಪನ ಮನೆ ಅಂತ ಬಂದ ಬರ್ತಿ, ಹೋಗು. ಹ್ಞೂ, ಇವತ್ತೇನೋ ಎಂಟ್ರು ಬಗ್ಲಾಗವಳೆ, ಅದೇನೋ ಅಂತಾರಲ್ಲ. ಹ್ಞೂ, ಎಂಟ್ರು ಬಗ್ಲಕ್ಕೆ ಬಂದ್ಮೇಲೆ ಎಲ್ಲ ಮರ್ತೋಗ್ತಾವ ಅಂತೇಳಿ ಏನು ಮಾಡೋಕ್ಕಾಗಕ್ಕಿಲ್ಲ ಕಣಪ್ಪ, ಹೋಗು ಹೋಗು. ಹಂಗೆ ಅನ್ಬೇಡ ಕಣಪ್ಪ. ಯಾವ ಈಕಿ ಬೇಜಾರು ಮಾಡ್ಕೊಳಕಿಲ್ಲ ಏನೋ, ಇವಳು ಬೇಜಾರಾಗಕ್ಕಿಲ್ವಾ? ಅವಳ ಪ್ರೋಪಕ್ಕೆ ಅವ್ರ ಅಪ್ಪನ ಮನೆಗೆ ಹೋಗಕತ್ತಾಳ, ಅವ್ರ ಅಮ್ಮನ ಮನೆಯಕ್ಕ, ಅವ್ರ ಅಣ್ಣನ ಅವ್ರ ಅತ್ತಿಗೆನೆಲ್ಲ ನೋಡಕ್ಕ. ಒಂದೆರಡು ತಿಂಗಳಾಗಿತ್ತು ಮದುವೆ ಆದಾಗಿಂದ ನಾನು ಕಳ್ಸಿದ್ದಿಲ್ಲ. ಅದಕ್ಕೆ ಹೋಗಿ ಬರುಮ ಅಂತ ಅನ್ಕೊಂಡಿವಿ. ಇವಾಗ ಅವ್ರ ಅಣ್ಣಂದು ಮದುವೆ ಆಗೈತಾ, ಹ್ಞೂ, ಅದಕ್ಕೆ ಸುಮ್ಮನೆ ನೋಡ್ದಂಗೂ ಆಗುತ್ತೆ ಬಿಟ್ಟಂಗೂ ಆಗುತ್ತೆ ಅಂತ ಹೋಗಕತ್ತಾವಿ.
ನನಗೆ ಗೊತ್ತೈತಿ, ನನ್ನ ಮಗ ಗೊತ್ತೈತಿ, ನನ್ನ ಮಗಂಗ ಮಾಟ್ಲ ಕುಟ್ಲ ಮಾಡ್ಸೋಳಕ್ಕೆ ಏನೋ ನನಗೆ ಗೊತ್ತೈತಿ. ಹ್ಞೂ, ಏನೋ ಮಾಡಿ ನನ್ನ ಮಗನ ಒಳ ಕೇಳ್ಕೊಂಡಾಳ, ಇಲ್ಲ ಅಂದ್ರೆ ನನ್ನ ಮಗ ಬಗ್ಗೋನಲ್ಲ. ನನ್ನ ಮಗ ಹೆಂಗ ಏನು ಎತ್ತಾನದು ನನಗೆ ಗೊತ್ತೈತಿ. ಹ್ಞೂ, ಯಾರೇನೇ ಅಂದ್ರು ಬಗ್ತಿದ್ದಿಲ್ಲ, ಏನೋ ಮಾಡಿ ಎಳ್ಕೊಂಡವಳಪ್ಪ ಈಕಿ. ಎಳ್ಕ ಎಳ್ಕ 2 ದಿನ ಎಳ್ಕೊಂತಿ. ಹ್ಞೂ, ದುಷ್ಟಶಕ್ತಿಗಳು ಭಾಳ ದಿನ ಇರಕ್ಕಿಲ್ವಂತೆ. ಅದೇನೋ ಅಂತಾರಲ್ಲ, ಶಿಷ್ಟಶಕ್ತಿ ಮುಂದೆ ದುಷ್ಟಶಕ್ತಿ ಏನೂ ಮಾಡೋಕ್ಕಾಗಕ್ಕಿಲ್ವಂತೆ. ಹೋಗು ಹೋಗು.
ಅಯ್ಯೋ ಅಪ್ಪ ಅವ್ವ ಮಾತಾಡ್ತಾನೆ ಇರ್ತಾರೆ, ನಡಿ ಚಿನ್ನಮ್ಮ. ಹ್ಞೂ, ಈಗ ಹೇಳಿವಲ್ಲ, ನಿನ್ನ ಗಂಡ ಒಪ್ಪಬೇಕು, ನಿನ್ನ ಗಂಡ ಬಿಡ್ಬೇಕು, ನಿನ್ನ ಗಂಡ ಹೇಳೋನಲ್ಲ, ನಡಿ. ಹ್ಞೂ, ಸುಮ್ಕೆ ಯಾವುದಕ್ಕೆ ತಲೆ ಕೆಡ್ಸ್ಕೊಂಬೇಡ, ನಡಿ ಚಟ್ನ ನಡಿ, ಹೋಗಿ ಬಂದ್ಬಿಡುಮಂತೆ.
ಹ್ಞೂ ಸರಿ, ನಡೀರಿ ಹೋಗುಮಂತೆ ಬರ್ರಿ. ಅತ್ತೆ ಮಾವ ಹೋಗಿ ಬರ್ತೀನಿ, ಮಾವ ಹೋಗಿ ಬರ್ತೀನಿ ಅತ್ತೆ. ಭಾಳ ದಿನ ಆದ್ಮ್ಯಾಕ ಅಪ್ಪನ ಮನೆಗೆ ಹೋಗಕತ್ತಾನೆ. ಇಲ್ಲೇ ಬಂದ್ರೆ ನೋಡೋಕ್ಕಾಗಿರ್ಲಿಲ್ಲ. ನಮ್ಮ ಅಣ್ಣ ನಮ್ಮ ಮದುವೆ ಆಗವನೆ, ಹೋಗಿ ಬರ್ತೀನಿ. ಒಂದು 3 ದಿನನೇ ಆಯಿತು, ಹೋಗಲೇ ಇಲ್ಲ.
ಹೋಗ್ತೀಯವ ಹೋಗ್ತೀವೋ, ನನ್ನ ಮಗನ ಬುಟ್ಟಿಗೆ ಹಾಕೊಂಡಿಯಲ್ಲ, ಹೋಗೇ ಹೋಗ್ತಿ, ಹೋಗಿ ಬರೋದು. ಇನ್ನೇನು ಮಾಡೋಕ್ಕಾಗುತ್ತೆ? ನನ್ನ ಮಗನೇ ಇಷ್ಟು ಮಟ್ಟಿಗೆ ಅನ್ಬೇಕಾದ್ರೆ ಏನು ಯಾರೇನು ಮಾಡೋಕ್ಕಾಗುತ್ತೆ? ನನ್ನ ಮಗನ ಹಂಗು ಹಿಂಗು ಬುಟ್ಟಿಗೆ ಹಾಕೊಂಡು ಹೋಗಿ ಬರೋಗತ್ತ, ಯಾರು ಬೇಡ ಅಂದ್ರು. ಹ್ಞೂ, ಹೋಗಿ ಬರೋ. ಚಿನ್ನಮ್ಮ, ನಿಮ್ಮ ಅತ್ತೆ ನಿಮ್ಮ ಅವನ ಬುದ್ಧಿ ಗೊತ್ತು ತಾನೇ ಅಂತಾನೆ ಇರ್ತಾರೆ. ಸುಮ್ಕ ನಡಿ, ಪಟ ಪಟ ನಡಿ, ಹೋಗಿ ಬರುಮಂತ ನಡಿ.
ಸರಿ ರೀ, ನೀವು ಇಷ್ಟು ಹೇಳಕತ್ತೀರ ಅಂತ ಹೋಗ್ತೀನಿ. ಹ್ಞೂ, ಹೋಗ್ತಿರ್ತೀನಿ ಬರ್ರಿ.
ನನ್ನ ಮಗ ಹೋಗ್ತಿರೋದ ಒಂದು ಚಂದ ಐತೆ ನೋಡಿ. ಹ್ಞೂ, ಕರ್ಕೊಂಡು ಹೋಗ್ತಾವನೆ. ಹಿಂಗೆ ಅಲ್ಲ, ಎಲ್ಲರನ್ನೂ ಯಾಮರ್ಸ್ಕೊಂಡ ಬದುಕಬೇಕು. ಒಳ್ಳೇದಲ್ಲಿ ಹೋಗ್ ಬಾ ಮಗನ.
ನನ್ನ ಮಗ ಅನ್ಕಂದಿರೋ ಕೆಲಸ ಆಗ್ಬಿಡ್ಲಪ್ಪ. ಹ್ಞೂ, ಆ ಚಿನ್ನಮ್ಮಂಗಳ ಗಂಡ ಹಿಡ್ಕೊಂಡು ಬಿಡಿಬೇಕು. ಮುತ್ತ ಮೊದಲೇ ಏನು ಮನಗ್ ಪಿಶಾಚಿ, ಯಾವ ಹುಡುಗರ ಜೊತೆಗೂ ಮಾತಾಡಕ್ ಬಿಡಕ್ಕಿಲ್ಲ. ಗೊತ್ತಾಗಬೇಕು, ಸರಿಯಾಗಿ ಬಿಡಿತಾನ, ಬಿಡಿಸ್ಕೊಳ್ಳಿ. ಹ್ಞೂ, ನನ್ನ ಮಗ ಅವಳು ನೆಮ್ಮದಿ ಹಾಳು ಮಾಡ್ಬೇಕಷ್ಟ ನನಗೆ ಬೇಕಾಗಿರೋದು. ಅಮ್ಮ ಅಮ್ಮ, ಏನಮ್ಮ ಮಾಡ್ತಿದ್ದೀಯ ಒಳಗಡೆ? ಬಾರಮ್ಮ ಹೊರಕ. ಅಮ್ಮ ಅಮ್ಮ.
ಅಯ್ಯೋ ಮಗಳೇ ಚಿನ್ನಮ್ಮ, ನೀನ್ ಬಂದವ? ಅಯ್ಯೋ ಭಗವಂತ, ನನ್ನ ಮಗಳು ನನ್ನ ಮನೆಗೆ ಬಂದಾಳ. ಅಯ್ಯೋ ಅಳಿಯಂದ್ರು ಕೊಟ್ಟ ಬಂದಾರ. ಅಯ್ಯೋ ನನ್ನ ಮಗಳು ನನ್ನ ಮನೆಗೆ ಬಂದ್ಲಾ? ಅಯ್ಯೋ ಭಗವಂತ, ಈ ದಿನಕ್ಕೋಸ್ಕರ ಎಷ್ಟು ಕಾಯ್ತಿದ್ನಪ್ಪ. ನನ್ನ ಸೊಸೆ ಬಂದ್ಗಳಿಗೆ ನೋಡಪ್ಪ, ನನ್ನ ಮಗಳು ಮನೆಗೆ ಬಂದ, ನನ್ನ ಅಳಿಯನೂ ಮನೆಗೆ ಬಂದ. ಅಯ್ಯೋ ಅಳಿಯಂದ್ರೆ ಬನ್ರಿ, ಕುತ್ಕೊ ಬರ್ರಿ. ಹೌದಮ್ಮ, ನೀನು ಅಳಿಯಂದ್ರೆ ಬದಲಾಗ್ಬಿಟ್ಟವ್ರೆ. ನಡಿ ನಿಮ್ಮ ಅಪ್ಪನ ಮನೆಗೆ ಹೋಗಿ ಬರೋಣ, ನಿಮ್ಮ ಅಮ್ಮನ ಮನೆಯಾಕ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹೆಂಗಿದ್ರು ಮದುವೆ ಆಗೋರೆ ಅಂದ್ಬಿಟ್ಟು ನಮ್ಮ ಮತ್ತೆ ನಮ್ಮ ಅವಂಗೆ ಹೇಳಿ ಕರ್ಕೊಂಬಂದ್ರು ಗೊತ್ತಾ? ನಂಗೆ ಎಷ್ಟು ಖುಷಿ ಆಗ್ಬಿಡ್ತು ಗೊತ್ತಾ ಅಮ್ಮ. ಈ ದಿನ ನಾವು ಅನ್ಕೊಂಡಿದ್ದು ನಮ್ಮಪ್ಪನ ಮನೆಯಾಕ ಬರ್ಬೇಕಾದ್ರೆ ನನ್ನ ಗಂಡನ ಒಪ್ಕೋಬೇಕು ಅಂತೇಳಿ ನನ್ನ ಗಂಡನ ಒಪ್ಕೊಂಡಿದ್ದು ಎಷ್ಟು ಖುಷಿ ಆಗ್ಬಿಡ್ತು ಗೊತ್ತಾ ಅಮ್ಮ. ನನಗಂತೂ ಆ ಖುಷಿ ತಡಿಯೋಕೆ ಆಗ್ತಿಲ್ಲ ಅಮ್ಮ, ನನಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ಅಯ್ಯೋ ಭಗವಂತ, ನನ್ನ ಅಳಿಯಂದ್ರು ಕೊನೆಯಕ್ಕೂ ಬದಲಾದ್ರ ನಂಗೆ ಅದಾ ಖುಷಿ ಮಗಳೇ. ಬಾ ಬನ್ನಿ ಅಳಿಯಂದ್ರೆ, ಕುತ್ಕೊ ಬರ್ರಿ, ಬರ್ರಿ ಕುತ್ಕೊ ಬರ್ರಿ. ನಾ ಮುತ್ತ ಮುತ್ತ ಬಾರು, ನಿನ್ ತಂಗಿ ಬಂದವಳೆ ಬಾರು.
ಅಲ್ರಿ ಅತ್ತೆ, ನಿಮ್ಮಂತೆಯವ್ರ ಮುಂದೆ ನಾವು ಕುತ್ಕೊಳಕ್ಕಾಗುತ್ತೇನು? ಕುಂತ್ಕೊಳ್ರಿ, ನೀವೇ ಕುತ್ಕೊಳ್ರಿ. ಹಾಂ, ನೀವು ಕುತ್ಕೊಳ್ರಿ ಅತ್ತೆ, ನೀವು ದೊಡ್ಡವ್ರು, ನೀವು ಕುತ್ಕೊಳ್ರಿ.
ಅಯ್ಯೋ ಮಗ, ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಬಾರಪ್ಪ. ಹ್ಞೂ ಬಂದಿಲ್ ಕುಂದ್ರ. ಹ್ಞೂ ಬಾರಮ್ಮ ಚಿನ್ನಮ್ಮ. ಹ್ಞೂ ನಿಂಗೆ ಅಣ್ಣಂಗೆ ಹೇಳ ಕುತ್ಕೋ ಅಂತ ಹೇಳಿ ಕುತ್ಕೊತಾನ, ಕುತ್ಕಪ್ಪ. ರೀ ಅಮ್ಮ ಎಷ್ಟು ಹೇಳಕತ್ತಾಳ, ಕುತ್ಕೊಳ್ರಿ, ಬರ್ರಿ ಕುತ್ಕೊ ಬರ್ರಿ. ಹಾಂ ನಮ್ಮ ಅತ್ತಿಗೆ ಬರ್ತಾಳ, ನಮ್ಮ ಅಣ್ಣ ಬರ್ತಾನ, ಬರ್ರಿ ಕುತ್ಕೊ ಬರ್ರಿ ಬರ್ರಿ.
ನಾನು ಬಂದಿರೋದ ಇವ್ರ ಅದಕ್ಕೆ ನೋಡಕ್ಕ. ಇವಳೇನು ಹೇಳೋದು, ಪುಷ್ಪ ನೋಡಕ್ಕ ಬಂದೀನಿ ನಾನು ಇವ್ರ ಮನೆಯಕ್ಕ. ಈಕಿ ನೋಡ ಹೆಂಗಂತಾಳ. ಹ್ಞೂ, ಕುತ್ಕೊಳ್ಳೋಣ ಹೋಗಿ.
ರೀ ನಿಮ್ಮನ್ನೇ ಕೇಳಕತ್ತಿರೋದು, ಏನು ಯೋಚನೆ ಮಾಡಕತ್ತೀರ? ಬನ್ರಿ ಕುತ್ಕೊಂಬರ್ರಿ, ಬನ್ನಿ ಕುತ್ಕೊಳ್ಳಿ ಬರ್ರಿ.
ಹಾಂ, ಏನಿಲ್ಲ ಚಿನ್ನಮ್ಮ, ಹ್ಞೂ ಏನೇ ಯೋಚನೆ ಮಾಡ್ತಿದ್ದೆ. ಹ್ಞೂ, ನಾವು ಇವ್ರ ಮನೆಯಾಕ ಬಂದೇ ಇದ್ದಿಲ್ಲ, ನಾವು ಚಿಕ್ಕ ಹುಡುಗರಿದ್ದಾಗಲೂ ಬಂದಿಲ್ಲ. ಹ್ಞೂ, ಅಪ್ಪ ಒಬ್ಬ ಇವ್ರು ಹೊಡೆಯೋತ್ತಾರ ಅಂದ್ಬಿಟ್ಟು ಯಾರು ಹೇಳ್ತಾರೆ ಅಂದ್ಬಿಟ್ಟು ಬರ್ತಾನೆ ಇದ್ದಿಲ್ಲ. ಅದಕ್ಕೆ ಇವಾಗ ನೋಡಿದ್ನಲ್ಲ, ಮನೆ ನೋಡ್ತಾ ಇದ್ದೆ ಅಷ್ಟೇ.
ಅಯ್ಯೋ ಹೋಳಿ ಅಂದ್ರೆ ಇವತ್ತು ಹೋಳಿಗೆ ಅಡುಗೆನ ಮಾಡ್ತೀನಿ ಬರ್ರಿ. ಹ್ಞೂ ನೀವು ಬಂದಿರ ಅಂದ್ಮ್ಯಾಗ ಹೋಳಿಗೆ ಅಡುಗೆನ ಮಾಡಿಸ್ತೀವಿ, ಬರ್ರಿ ಬರ್ರಿ ಕುತ್ಕೊ ಬರ್ರಿ. ಹಾಂ ನಮ್ಮ ಪುಷ್ಪ ನಮ್ಮ ಸೊಸೆ ಹೋಳಿಗೆ ಅಡುಗೆ ಬೋಲೋ ಚಲೋ ಮಾಡ್ತಾಳ, ಬರ್ರಿ ಕುತ್ಕೊ ಬರ್ರಿ ಬರ್ರಿ.
ಹ್ಞೂ ಸರಿ, ಬಂದೇ ಇರಿ ಅತ್ತೆ. ಆಟೋದಿಂದ ಬಂದು ಕುತ್ಕೊ ಬಂದು ಕುತ್ಕೊಳಕತ್ತೀರಿ, ಬಂದೆ ಬಂದೇ ಇರಿ. ಓಹೋ, ಗಂಗಾಧರ್ ಅವ್ರು ಇಲ್ಲಿ ಬಂದಾರ? ಇಲ್ಲಿಗೆ ಬಂದಾನಂದ್ರೆ ಏನೋ ಪ್ಲಾನ್ ಇಟ್ಕೊಂಡ ಬಂದಾನ, ಏನಂತ ತಿಳ್ಕೊಂತೀನಿ, ಏನಂತ ಗೊತ್ತಾಗ ಆಗುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.